ಅಂಬ್ಲಿ ಮಾಡಿ ಕೊಡ್ತೀನಿ ಗೊತ್ತಾ ತಂಗಿ. ಎರಡನೇದು ಏನು ಮಾಡ್ತೀವಿ ಗೊತ್ತಾ, ಎಲ್ಲಿಂದಾರ ಬರ್ರಿ, ಯಾಕೆ ಬರ್ರಿ, ದೇವ್ರಿಗೆ ಹೋಗಿ ಫಸ್ಟ್ ಅಡ್ಬಿದ್ದೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ. ಇನ್ನು ನುಗ್ಗೆ ಸೊಪ್ಪು ನೋಡಿರ್ತೀವಿ ನೀವೆಲ್ಲ, ಸಾಮಾನ್ಯ ಅಮ್ಮಂಗೆ ಭಾಳ ಹೆವಿ ಗ್ಯಾಸ್ಟ್ರಿಕ್ ಅಮ್ಮಂಗೆ ಆಗ್ತದ. ಅದಕ್ಕೆ ಏನು ಮಾಡ್ತೀರಿ, ನುಗ್ಗೆ ಸೊಪ್ಪು ಗುಳಿಗೆ ಮಾಡ್ಕೊಳ್ಳಿ ಸಣ್ಣದಾಗಿ. ಗೊತ್ತಾಗಿಲ್ಲ ಅಂದರೆ ಹೆಬ್ಬೆಟ್ಟು ಹೂ ಥರ ಮಾಡ್ಕೊಳ್ಳಿ. ವಾರದ ಮೂರು ದಿವಸ ಬೇರೆ ಅವತ್ತು ಎಲ್ಲಿ ಕಳಿಸ್ಬೇಡ, ಮತ್ತೆ ನನ್ನ ಬೈಕೆ ಬೇಡ. ಯಾವತ್ತು ಮಾತು ತಮ್ಮ ಅವತ್ತು ಹೊರಗೆ ಹೋದ್ರೆ ನಾನು ಜವಾಬ್ದಾರಲ್ಲ. ಹೆವಿ ನೆನಪಿಲ್ಲ ನಿಮಗೆ. ರಾತ್ರಿ ಹೊತ್ತು ರಾಗಿ ಮಜ್ಜಿಗೆ ಕೊಡು, ವಾರ ಮೂರು ದಿವಸ ಮಾತ್ರ ಕುಡಿಲಮ್ಮ. ಈಗ ತಗೊಳ್ಳೋ ಶಕ್ತಿ ಅಮ್ಮಗಿಲ್ಲ, ಜಾಸ್ತಿ ಬೇರೆ ತಗೊಳಲ್ಲಮ್ಮ. ವಾರಕ್ಕೆ ಮೂರು ದಿವಸ ರಾತ್ರಿ ಹೊತ್ತು ರಾಗಿ ಅಮ್ಮ ಮಜ್ಜಿಗೆ ಕೊಡಿ. ಎಲ್ಲೂ ಕಳಿಸ್ಬೇಕು. ಮಧ್ಯಾಹ್ನ ಬಿಸಿಲು ನಡ್ಬೇಕು, ಮಧ್ಯಾಹ್ನ ಬಿಸಿಲು ಅಮ್ಮ ನಡಿಬೇಕು. ನಡಿತೀಯಮ್ಮ? ಅದಕ್ಕೆ ನಡಿ. ನನಗೆ ಗೊತ್ತು, ಕಾಲು ಕೆಳಗೆ ಏನು ಇಟ್ಕೊಂಡಿತ್ತು ರಕ್ತ ಎಲ್ಲ ಬಿಟ್ಬಿಡುತ್ತೆ ಆಯ್ತಾ.
ಒಂದು ಸಾಡಿ ಅಲ್ಲಿ
ನುಗ್ಗೆ ಸೊಪ್ಪು ಗುಳಿಗೆ ಮಾಡಿ. ಸಾಧ್ಯವಾದರೆ ನಿಮ್ಮೂರ ಸಾಧ್ಯವಾದರೆ ಮರಳು ಮತ್ತು ಉಪ್ಪು ಹುರ್ಕೊಳ್ಳಿ.
ನಿಲ್ತಿಲ್ವ ಇಲ್ಲಿ?
ಸಿಕ್ಕಿದ ಇದಕ್ಕೆ ಸಿಗಲ್ಲ, ಮರಳು ಮತ್ತು ಉಪ್ಪು ಹುರ್ಕೊಂಡು ಸಾಕು ಇವರಿಗೆ. ಇವರಿಗೆ ವಾಯು ಬಿಟ್ರೆ ಏನಿಲ್ಲ ಕಣ್ಕಮ್ಮ, ಸುಮ್ಮನೆ ತಗೊಂಡು ಎಲ್ಲೂ ಕೊಂಡು ಏನು ಮಾಡ್ಕೋಬೇಡ. ಅಂತರ ಹಾಕ್ಯ ಅಮ್ಮನ ಬೆಳಗ್ಗೆ ಎದ್ದು ಮುಟ್ಟು ಅನ್ನು. ಯಾರನ್ನ ಅಪ್ಪ ಕರೆಂಟ್ ಹೊಡೆದು ಒಯ್ಯ ಬಂದ್ಬಿಟ್ಟಿತ್ತು, ಸತ್ತೋಗ್ಬಿಟ್ಟಾರೆ ಅಂದ್ರೆ ಡಾಕ್ಟ್ರು ಎಂಟೆ ಮೇಲೆ. ನನಗೆ ದೇವ್ರು ಸಿಕ್ಕಿಲ್ಲ, ಆಮೇಲೆ ದೇವ್ರು ಸಿಕ್ತು. ನಾನು ಐಡಿಯಾ ಕೊಟ್ಟೆ ಅಪ್ಪಂಗೆ, ದಿನ ಬೆಳಗ್ಗೆ ಮುಟ್ಬೇಕು ದೇವ್ರನ್ನ ಡಾಕ್ಟರ್ ಹೇಳ್ಯಾರೆ ಅಂದೆ. ಏನು ಹೇಳು, ಸಾಯಂಕಾಲ ಏನು ಮಾಡ್ಬೇಕಪ್ಪ ಅಂದ್ರೆ ತೀರ್ಥ ಕುಡ್ದೆ ಮಂಕೋಬೇಕು ನೀನು, ದನ್ನಿಂದ ಓಡಾಡ್ಬೇಕು, ಅವಾಗ ಹುಷಾರಾಗುತ್ತೆ. ಯಾಕಪ್ಪ ಅಂದ್ರೆ ಗಂಧಲ ಕುಡು ಸಗಣಿ ಕುಡು ಹುಷಾರಾಗುತ್ತೆ ಅಂತ ಹೇಳಿದ್ದೀನಿ. ನಮ್ಮಪ್ಪ ಅದೇ ಕೆಲಸ ಮಾಡಿ ಚೆನ್ನಾಗಿದ್ದಾರೆ. ತಲ್ಲಿಂದ ತೆಗೆದ್ಬಿಡು ಇವನ್ನ, ತಲ್ಲಿಂದ ತೆಗಿಯೋ ಕಾಯಿಲೆ ಬೇರೆದಿಲ್ಲ. ಈಗ ಅಲ್ಲಿ ಕಾರ್ತಿಕ್ ಅಂತ ಕೂತ ನಿಮ್ಗೆ ಯಜಮಾನ್ರಿಗಿದ್ದಾನೆ, ಕಾಲು ನೋಡೋದಲ್ವ, ಎಲ್ಲೇ ಆಪರೇಷನ್ ಆಯ್ತು, ತಮಿಳ್ನಾಡಿನ ಕರ್ಕೊಂಡಿದ್ದೀನಿ, ಉಣ್ಸಿನ ಅವನಲ್ಲ ಈ ಕಡಿಕೆ ಈ ಜಾಗದ ಮೇಲೆ. ಸರ್ ತೀರ್ಥ ತಗೊಂಡೋಗಿ ದಯವಿಟ್ಟು ಅಮ್ಮ ಬೆಳಗ್ಗೆ ದೇವ್ರು ಮುಟ್ಬೇಕು, ಸಾಯಂಕಾಲ ತೀರ್ಥ ಕುಡಿಬೇಕು. ನುಗ್ಗೆ ಸೊಪ್ಪು ಗುಳಿಗೆ ಮಾಡಲೇಬೇಕಪ್ಪ, ಹೆವಿ ಗ್ಯಾಸ್ಟ್ರಿಕ್ ಆಯ್ತು ಅರ್ಥ. ನುಗ್ಗೆ ಸೊಪ್ಪು ಗುಳಿಗೆ ಮಾಡಿ ಕುಡೀರಿ, ಆರೋಗ್ಯವಂತರಾದರೆ ವಾರಕ್ಕೆ ಮೂರು ದಿನ ಸಾಕು ಅಮ್ಮ, ಸುಸ್ತಾಗ್ತದೆ. ಎರಡು ಸಣ್ಣ ಪುಡಿ ಮತ್ತು ದೊಡ್ಡ ಪುಡಿ ಇರ್ತದೆ, ಮತ್ತೆ ಇಷ್ಟ ಹಾಕ್ಬೇಕು. ಏ ಬರ್ತದೇನಾ? ಮತ್ತೆ ಯಾರು ಮಂಕಳ ತಲೆ ಅಮ್ಮ ಮತ್ತೆ ಕರ್ಕೊಂಡು ಬರೋಕಾಗತ್ತೆ. ರಾತ್ರಿ ರಾಗಿ ಮನೆ ಮಜ್ಜಿಗೆ ಕಂಪಲ್ಸರಿ ಕುಡಿಸ್ಬೇಕು ಅಮ್ಮಂಗೆ, ಯಾವ ಕಾಯಿಲೆಯೂ ಇಲ್ಲ ತಗ. ಮತ್ತೆ ಇನ್ನೊಂದ್ಸರಿ ಅರ್ಜೆಂಟ್ ಗಿರ್ಜೆಂಟು ಅಂದ್ರೆ ನಿನ್ನ ಏನಿಲ್ಲ ಇಲ್ಲ ಬಂದ್ರೆ ನಿನ್ನ ಹಂಗೆ ಬುದ್ಧಿ ಕಳಿಸ್ಬಿಡ್ತೀನಿ ಮನೆಗೆ. ತಗ ಬೆಳಗ್ಗೆ ಎದ್ದು ನೋಡು, ಸಾಯಂಕಾಲ ನೋಡಿ ಮುಟ್ಟಿ ಮುಟ್ಟಿ ಎಲ್ಲಿ ಮಂಕಂತ ಎಲ್ಲ ಹಾಕ್ಯ ಮುಟ್ಟಿ ಇರು. ದಯವಿಟ್ಟು ಮಧ್ಯಾಹ್ನ ಬಿಸಿಲು ಅಮ್ಮ ನಡೀನಿ, ನಡೀಲೇಬೇಕಮ್ಮ. ಕಾಲು ಎಷ್ಟು ಬೆಚ್ಚಾಗುತ್ತೆ ತಿಳ್ಕೊಳ್ಳಿ, ಕಾಲು ದಪ್ಪಾರ ಕಾಲು ಕಂಡಂತ ದಯವಿಟ್ಟು ನಡೆಯಕಾಲ ಅಂತಾರು. ಕಾಲ ಸುಡಂಗ ನೆನೆಸಿ ಸುಡ್ಬೇಕು ಕಾಲು. ಕಾಲು ಸುಟ್ಟರೆ ನಿಮ್ಮ ಕಾಲ ರಕ್ತ ಚಲನೆ ಆಗ್ತದೆ, ಅವಾಗ ಚೆನ್ನಾಗಿ ನಡೀತೀರಾ. ಈ ಸಾಕ್ಷಿ ಈಗ ನಲವತ್ತ್ಮೂರು ವರ್ಷ ಅರವತ್ತ್ಮೂರು ಕೆ ಜಿ, ಇದು ನಾವು ಮಾಡ್ಕೊಳ್ಳೋಂಥ ಯೋಗ. ದಪ್ಪ ಆಗ್ಬೋದು ನಾವೇ, ಲಿಮಿಟೇಷನ್ ನಿದ್ದೆ, ಲಿಮಿಟೇಷನ್ ಊಟ, ಕಂಡರ ಬಗ್ಗೆ ಯೋಚನೆ ಏನು ಮಾಡಬಾರ್ದು ಆಯ್ತಾ. ಮಾಡಿ ಈ ಥರ ಮಾಡಿ ಆರಾಮಾಗತ್ತಾ.
ಹೋಗ್ ಬರವಿಲ್ಲ
ಮ್ಯಾಲೆ ಬಿದ್ದುಬಿಡ್ತೀನಿ ಈಗ ಕಣ್ಣಿಗೆ.
ಹೋಗ.
ಒಂದು ತಾಯ್ತ ಕಟ್ಟಿ ಮೂರು ನಿಂಬೆಹಣ್ಣು ತಂದ, ಒಂದು ಮೂರು ನಿಂಬೆಹಣ್ಣು ತಂಬರ. ಅಡುಗೆ ಸೋಡಾ ನಿಂಬೆಹಣ್ಣು ಬಿಸಿಲು ಕೊಡು, ನಿಂಬೆಹಣ್ಣು ತಂದ ಬೇಗ.
ಇದು ಬಾಕ್ಲಾಗ ಒಂದ್ ಸ್ವಲ್ಪ ಇದು
ಯಾರಿದು
ಅಯ್ಯೋ ತಡೀರಿ ಒಟ್ಟು.
ಕಡ್ಲೆ ಬೀಗದಂಗ ಹಾಕಿ ಕಡ್ಲೆ ಬೀಗದಂಗೆ ಕೂತಿದ್ದು ಒಂದು ವರ್ಷ ಅದು ಹೆಂಗ ಬಂತು
ಕತ್ಲೆ ಯಾರು ನೀವು? ನೀವು ನೀವು ಏನು ಕೆಲಸ ಮಾಡ್ತೀರಿ
ಇಲ್ಲಿರೋರೆಲ್ಲ ಇನ್ನು ಎರಡು ಅವರ್ ಆಗ್ಬಿಡ್ಲಿ, ನಿಧಾನಕ್ಕೆ ತೋರ್ಸ್ಕೊಂಡು ಹೋಗಿ
ಅಲ್ಲಿ ನೋಡು ಸ್ವಾಮಿ ಹೆಂಗ್ ಆಡ್ತಾರೆ,
ಎಲ್ಲಿ
ನಿಧಾನಕ್ಕೆ ನೋಡ್ತಾರೆ.
ತೋರ್ಸ್ಕೊಂಡ್ ಸಣ್ಣ ಮಾಡಿ
ಹಾಂ,
ಯಜಮಾನ್ರು?
ಅದು ಪೈಪ್ ಕಟ್ ಮಾಡಿದ್ದಲ್ಲ ತಮ್ಮಂದ
ಎರಡು ಅವರ್ ಆಗ್ಬಿಡ್ಲಿ, ಆರಾಮಾಗಿ ನೋಡಿ.
ಹಾಂ ಹುಷಾರಾಯ್ತಾ?
ಕಮ್ಮಿ ಆದಷ್ಟು ಜನ ಚೆನ್ನಾಗಿ ನೋಡ್ತಾರೆ.
ಮತ್ತು ಮನೆಗೆ ಒಂದು ಫೋಟೋ ಗಿಟ್ಕೊಂಡು ಗೊತ್ತಾಗಲ್ವಾ?
ತಡೀರ ಮಾರ ಒಟ್ಟು ಹಾಕ್ಕೊಂಡಿದ್ದೀನಿ
ಸಣ್ಣ ಹಾಕೊಂಡು ದೊಡ್ಡದಾಕ ಬೇಡ, ಸಣ್ಣ ಬುದ್ಧಿ.
ಅವ್ರ ಈಗ ಅವರು ಅದಕ್ಕೆ ನಾವು
ಕೈಯ ಹುಷಾರು ಮಾಡಿದ್ವಿ ತಮ್ಮಂದ, ಸಣ್ಣ ಪುಟ್ಟ ಹಾಕೊಂಡ್ರೆ ಅಂತ ಫ್ರೀ ಕೇಳ್ತಾರೆ ನೋಡ.
ಕೈ ಕಟ್ ಮಾಡಿರೋದು ಉರೇ ಎಲ್ಲ ಬಂದು ಹೋಯ್ತು.
ಈ ಅಮ್ಮನ ಬಂದು ಕೊಂಡಿತಿ ಇದ್ರ ಶೀಟ್ ಬಿಲ್ ಬಿಲ್ಲಲ್ಲಿ ಎಲ್ಲ ಸೀಟ್ ಕೊಂಡಿತಿ ಒಂದು ಚಿಕನ್ ಫ್ರೀ ಕೊಟ್ಟಿದ್ದೀನಿ, ಒಂಥರ ಬರಕ್ಕೆ ಕೇಳ್ತೀನಿ ಕೊಡ್ತೀನಿ ಮೇಲೆ.
ಕೆಳಗೆ ಬಂದು ಅದು ಕಾರ್ಯಕ್ರಮ ಮಾಡ್ಕೊಂಡು ಹೋಯ್ತಿವಲ್ಲ, ಈಗ ತಂದು ಹಾಕಿ ಇದು ಮಾಡಿದ್ವಿ.
ಅಪ್ಪಾಜಿ, ಗರ್ಭಿಣಿಯವ್ರಿಗೆ ತುಂಬಾ ಇದಾಗೈತೆ.
ಯಾರು ಪುಟ್ಟ ಯಾರು? ಒಂದು ನಿಮಿಷ, ಅವಳು ನಾದ್ನಿ, ಒಂದು ನಿಮಿಷ ಇರಿ.
ಅದ್ ಹೇಳ್ರಿ ಸ್ವಾಮಿ ಒಂಚೂರು ಹೇಳ್ರಿ ಸರ್.
ಏನು ಏನೂ ಆಗಲ್ಲ, ಮನೆ ಬಗ್ಗೆ ಪಾಡಕ್ಕೆ ಬಾ ಮಲ್ಲಿ.
ಅದು ಅದೇನ್
ನೀನು ಇಲ್ಲಿ ಬರಬಾರ್ದು, ಗೊತ್ತಾಯ್ತಾ? ಇಲ್ಲಿ ಇಲ್ಲಿ ಬರಬಾರ್ದು, ನೀನು ಪೇಷಂಟ್ ಇದ್ದಾಗ ಬರಬಾರ್ದು.
ಬರಲ್ಲ ನನ್ ಕರ್ಕ
ಏ ಅಲ್ಲೇ ಕರಿಬೇಕು, ಅಲ್ಲೇ ಬರ್ತೀನಂತೆ ಅದಾ ಬಾ. ನಾನು ಚಿಕ್ಕನಾದ್ನಿ, ಬನ್ನಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾಮ್ಮ, ಇಲ್ಲಿ ಬರ್ರಿ. ಯಾರು ಈ ಪೇಷಂಟ್ ಮಧ್ಯೆ ನೀನು ಬರಬಾರ್ದು ಕಂದ, ಅಲ್ಲಿ ನಾನು ಬರ್ತೀನಿ ಆಯ್ತಾ? ಊಟಕ್ಕೆ ಬರ್ತೀನಿ ಅಲ್ಲಿ ಮಾಡಿಸ್ಬೇಕು, ಗೊತ್ತಾಯ್ತಾ?
ಅದೇ ಇವ್ರು ಅರ್ಜೆಂಟಿಗೆ ಹೋಗ್ತೀನಿ ಅಂತಲ್ಲ.
ಅರ್ಜೆಂಟಿಗೆ ಹೋಗಿ ನೆನಕ ಸತ್ತೋಗ್ಲಿ, ತಲೆ ಕೆಡಿಸ್ಕೊಬೇಡ. ಸತ್ತು ಸಾಯ ಸಾಯ್ತಾ ಇರಲಿ, ನಮಗೆ ಅರ್ಜೆಂಟ್ ಇಲ್ಲ. ಕರೆಕ್ಟ್ ಅಂತ ಅವಳು ಹೇಳ್ತೀನಿ ಕೇಳು. ಬಸ್ಕೊಂಡು ಅಲ್ಲೇ ಈಗ ಅರ್ಜೆಂಟ್ ಇದು ಏನು ಮಾಡೋಕ್ಕಾಗಲ್ಲ. ಅರ್ಜೆಂಟ್ ಇರೋ ಮನೆಗೆ ಹೋಗಿ ಸತ್ತೋಗ್ಬಿಡ್ತಾರೆ. ಏನು ಅದಕ್ಕೆ ಎಲ್ಲರೂ ಸಾಯ.